Hi guys, welcome back to Prasanna Dhanush YouTube channel. Guys, I P L ಕುರಿತು ಒಂದಷ್ಟು ಅಪ್ಡೇಟ್ಗಳಿದ್ದಾವೆ. ಸೊ ಏನು ಅಪ್ಡೇಟು ಅಂತ ತಿಳಿಸ್ಕೊಡ್ತೀವಿ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡಿ ನೋಡಿ ಅಂತ ಹೇಳ್ತಾ ಬನ್ನಿ, ಇವಾಗ ಏನು ಅಪ್ಡೇಟ್ ಅಂತ ತಿಳಿಸ್ಕೊಡ್ತೀವಿ.
So guys, Andy Flower R C ಬಿಯ head coach already join ಆಗಿದ್ದಾರೆ ಕ್ಯಾಂಪ್ಗೆ.
Yes,
ಸೊ ಇವತ್ತು ಮಾರ್ನಿಂಗ್ ಬಂದು ಇಳಿದಿದ್ದಾರೆ ನಮ್ಮ ಆಂಡಿ ಫ್ಲವರ್ ಅವರು.
officially R C B Instagram ಪೇಜಲ್ಲಿ update ಮಾಡಿದ್ದಾರೆ ಗಾಯ್ಸ್.
I P L ಅನ್ನೋದು ಆಲ್ರೆಡಿ ಇನ್ನೇನು ಇನ್ನೊಂದು ಕೆಲವೇ ಕ್ಷ ದಿನಗಳಿದೆ ಅಷ್ಟೇ. ಸೊ ಚಾಂಪಿಯನ್ಸ್ ಟ್ರೋಫಿ ಗೆದ್ದಾಯಿತು, ಇನ್ನೇನಪ್ಪ ನೆಕ್ಸ್ಟು ಅಂತಂದರೆ I P L start ಆಗ್ತಾ ಇದೆ, ಅದೊಂಥರ ಖುಷಿ ವಿಚಾರ.
ಹೌದು, ಎಸ್, ಮಾರಿ ಹಬ್ಬ ಗಾಯ್ಸ್.
ಆ್ಯಂಡ್ ಇನ್ನೊಂದೇನ ಎಸ್ ಸೊ ಇನ್ನೊಂದೇನಪ್ಪ ಅಂತಂದರೆ ಆ್ಯಂಡಿ ಫ್ಲವರ್ ಅವರು ನಿಮ್ಗೆ ಗೊತ್ತಿರೋ ಹಾಗೆ ಸಕ್ಸಸ್ಫುಲ್ ಹೆಡ್ ಕೋಚ್ ಆಗಿದ್ದಾರೆ ಆರ್ ಸಿ ಬಿಗೆ ಪರವಾಗಿ. ಲೈಕ್ ಕಂಟಿನ್ಯೂಸ್ ಆಗಿ ತ್ರೀ ಇಯರ್ಸಿಂದನೂ ಕೂಡ ನಮ್ಮನ್ನ Semis play ಆಫ್ವರೆಗೂ ಕರ್ಕೊಂಡು ಹೋಗ್ತಾ ಇದ್ದಾರೆ.
Play off.
ಇನ್ನೊಂದೇನಪ್ಪ ಅಂತಂದರೆ ಈ ಸತಿ ಸ್ವಲ್ಪ ಡಿಸ್ಅಡ್ವಾಂಟೇಜು, ಎಕ್ಸ್ಪೀರಿಯನ್ಸ್ ಕ್ಯಾಪ್ಟನ್ ನಮ್ಮ ಹತ್ರ ಇಲ್ಲ, ಫಾಫ್ ಡುಪ್ಲೆಸಿಸ್ ಅವರು. ಯಾಕಂದರೆ ವಯಸ್ಸಾಗಿರೋ ರೀಸನ್ಗೋಸ್ಕರ ನಾವು ಆರ್ ಸಿ ಬಿ ಅವ್ರು ಬಿಟ್ಟಿದ್ದೀವಿ. ಆ್ಯಂಡ್ Young Rajat Patidar ಕೂಡ ನಾವು ನೋಡ್ತಾ ಇದ್ದೀವಿ ಇವಾಗ ಮಕನ.
Yes,
ಬಟ್ ನೋಡೋಣ ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದು ಕೂಡ.
ಎಕ್ಸ್ಪೀರಿಯನ್ಸ್ ಕಿಂಗ್ ಕೊಹ್ಲಿ ಅವರು ಇದಾರಲ್ಲ, ಹದಿನೆಂಟು ವರ್ಷಗಳಿಂದ ನಮ್ಮ ಟೀಮಲ್ಲಿ ಆಡ್ತಾ ಇದ್ದಾರೆ.
ಎಸ್,
ಸೊ ಅವ್ರಿಗಿಂತ ಎಕ್ಸ್ಪೀರಿಯನ್ಸ್ ಬೇರೆಯವ್ರು ಬೇಕಾಗಿಲ್ಲ ಇನ್ನೊಬ್ರಿಗೆ.
ಇಲ್ಲಿ ಲೋನ್ ವಾರಿಯರ್ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ವಿರಾಟ್ ಕೊಹ್ಲಿ ಅವರು ಒಬ್ಬರೇ ಲೋನ್ ವಾರಿಯರು. ಬಟ್ ಇಲ್ಲಿ ಏನಾಗುತ್ತೆ ಅಂತಂದರೆ ಆರ್ ಸಿ ಟೀಮ್ ಗೆಲ್ಲಬೇಕು ಅಂತಂದರೆ ಟೀಮ್ ಪರ್ಫಾರ್ಮೆನ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಒಕೇಶನಲ್ಲಿ ಯಾರೋ ಒಬ್ಬರು ನಿಂತ್ಕೊಂಡು ಗೆಲ್ಲಿಸ್ಬೇಕಾಗುತ್ತೆ, ಒಬ್ಬರೇ ನಿಂತ್ಕೊಂಡು ಗೆಲ್ಲಿಸಿ ಅಂತಂದರೆ ತುಂಬ ಕಷ್ಟ ಆಗುತ್ತೆ.
ಹೌದು,
ಸೊ ಇನ್ನೊಂದು ಕಡೆ ಅದು ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಆ್ಯಂಡ್ ಇನ್ನೊಂದು ಗೊತ್ತಿರೋ ಹಾಗೆ ಬ್ಯಾಟಿಂಗ್ ಕೋಚ್ ಆಗಿ ನಮ್ಮ ಡಿ ಕೆ ಮಾಸ್ಟರ್ ಮೈಂಡ್ ಅವರು ಕೂಡ ಇದ್ದಾರೆ. ಸೊ ಹೆಡ್ ಕೋಚ್ ಆಗಿ ಆ್ಯಂಡಿ ಫ್ಲವರ್ ಅವರು ಇದ್ದಾರೆ.
ಎಸ್
ಸೊ ಹೋಪ್ that ಎಲ್ಲ ಚೆನ್ನಾಗಿ ಪ್ಲ್ಯಾನ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀವಿ.
ಎಸ್ ಇನ್ನು ಪ್ರಾಕ್ಟೀಸ್ ಸೆಷನ್ ಯಾವಾಗ ಮಾಡ್ತೀರಾ ಅಂತ ತುಂಬ ಜನ ಕೇಳ್ತಾ ಇದ್ರು. ಮಾರ್ಚ್ ಹದಿನೈದನೇ ತಾರೀಕಿಂದ ಸೊ ಎಲ್ಲ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಕೂಡ ಅವರು ಬಂದು ಜಾಯ್ನ್ ಆಗ್ತಾರೆ ಆರ್ ಸಿ ಬಿ ಕ್ಯಾಂಪ್ಗೆ. ಆ್ಯಂಡ್ ಪ್ರಾಕ್ಟೀಸ್ ಸೆಷನ್ ಅವತ್ತಿಂದ ಸ್ಟಾರ್ಟ್ ಆಗುತ್ತೆ.
ಸೊ ಗೈಸ್, ಎರಡನೇ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ಕ್ಯಾಂಪಾ ಕೋಲಾದರು ಟೂ ಹಂಡ್ರೆಡ್ ಕ್ರೋರ್ಸ್ನ ಕೊಟ್ಟು ಒಂದು ಸೈನ್ನ ಮಾಡ್ಕೊಂಡಿದ್ದಾರೆ ಗುರು. ಬಂದವರು ಏನು ಕೋ ಪ್ರೆಸೆಂಟಿಂಗ್ ಮಾಡೋದಕ್ಕೆ I P ಎಲ್ಗೆ.
ಎಸ್, ನಮ್ಮ ಭಾರತೀಯ ಕಂಪ್ನಿ ಗಾಯ್ಸ್, ಸೊ ಹೆಮ್ಮೆಯ ಕಂಪ್ನಿ, ನಮ್ಮ ಮುಖೇಶ್ ಅಂಬಾನಿಯವರ ಕಂಪ್ನಿ ಇದು ಬ ಕ್ಯಾಂಪಾ ಕೋಲಾ.
ಏನು ಗುರು ಟೂ ಹಂಡ್ರೆಡ್ ಕ್ರೋರ್ಸ್ ಅಂತಂದ್ರೆ ಏನು ಆಟನ? ಸೊ ಗೈಸ್, ಸ್ಪಾನ್ಸರ್ಗೆ ಟೂ ಹಂಡ್ರೆಡ್ ಕ್ರೋರ್ಸ್ ಅಂತಂದ್ರೆ ಅದು ಕೋ ಪ್ರೆಸೆಂಟಿವ್.
ಅವ್ರು ಜಿಯೋದವರೇ ಕೊಟ್ಟಾಗಲೇ ನಾವು ಲೆಕ್ಕಾಚಾರ ಮಾಡಬೇಕಿತ್ತಲ್ಲ ಜಿಯೋ ಈಗಲೂ.
ಜಿಯೋದವ್ರ ಹತ್ರ ದುಡ್ಡೈತೆ ಬಿಡಿ, ಬಟ್ ಇವ್ರು ಕೋ ಕೋಲಾದವರು ಏನು ಗುರು ಈ ರೇಂಜ್ ಕ್ಯಾಂಪಾದವ್ರು ಈ ಈ ಥರ ಎಲ್ಲ ಇಕ್ಕಿದಾರೆ ಗೊತ್ತಿಲ್ಲ.
ಹೌದು, ಅದೂ ಅವ್ರದ್ದೇ ಅಲ್ವಾ, ಹಂಗಾಗಿ ಕೊಟ್ಟಿರ್ತಾರಪ್ಪ ಅದರಲ್ಲೇನು.
Maybe yes exactly. So guys, Campa Cola ಬೇರೆ ಯಾರ್ದು ಅಲ್ಲ, ಆ್ಯಕ್ಚುಲಿ ರಿಲಯನ್ಸ್ ಅವ್ರದ್ದೇನೆ. ಸೊ ಅದು ಒಂಥರ ಮಿನಿ ಕೊಕೋ ಕೋಲಾ ಅಂತ ಹೇಳ್ಬೋದು ನೀವು.
ಎಸ್,
ಸೊ ಇಂಡಿಯನ್ ಕೊಕೋ ಕೋಲಾ ಅದು ಹೇಳ್ಬೋದು.
ಹ್ಞೂ ಗೈಸ್, ಆದಷ್ಟು ನಮ್ಮ ಭಾರತೀಯ ಕಂಪ್ನಿನ ಬೆಳೆಸೋಣ.
ಬಟ್ ಆದರೂ
ಎಲ್ಲಾದರೂ ಹೋದರೆ ನೀವು ಕ್ಯಾಂಪಾ ಕೋಲಾನ ಕುಡೀರಿ.
ಸೊ ಗೈಸ್, ಮೂರನೇ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ಮ್ಯಾಥ್ಯೂ ವೇಡ್ ಅವರು ಗುಜರಾತ್ ಜೈಂಟ್ಸ್ಗೆ ಅಸಿಸ್ಟೆಂಟ್ ಕೋಚ್ ಆಗಿ ಆಯ್ಕೆಯಾಗಿದ್ದಾರೆ ಗುರು. ಸೊ ಆ್ಯಕ್ಚುಲಿ ಮ್ಯಾಥ್ಯೂ ವೇಡ್ ನಿಮ್ಗೆ ಗೊತ್ತಿರೋ ಹಾಗೆ ಆಸ್ಟ್ರೇಲಿಯನ್ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ಸ್ ಗುರು.
ಎಸ್,
ಪಾಪ ಆ್ಯಕ್ಚುಲಿ ಅದ್ಭುತವಾದ ಫಿನಿಷರ್ ಅಂತಾನೆ ಹೇಳ್ಬೋದು. ಗುಜರಾತ್ ಆ್ಯಕ್ಚುಲಿ ಆಡಿದ್ರು, ಬಟ್ ಇವಾಗ ಅವರೇ ಅಸಿಸ್ಟೆಂಟ್ ಕೋಚ್ ಆಗಿ ಗುಜರಾತ್ ಜೈಂಟ್ಸ್ಗೆ ಬರ್ತಾ ಇದ್ದಾರೆ. ಖುಷಿ ವಿಚಾರ ಆ್ಯಕ್ಚುಲಿ. ಸೊ ಪಾಪ ಏಜ್ ಆಗಿತ್ತು ಆಲ್ರೆಡಿ, ಅವರು ರಿಟೈರ್ಮೆಂಟ್ ಕೊಟ್ಬಿಟ್ಟಿದ್ರು. ಬಟ್ ಬಿಗ್ ಬ್ಯಾಶ್ ಲೀಗ್ ಗೆದ್ದಿದ್ದಾರೆ ಗುರು. ಲಾಸ್ಟ್ ಇವಾಗ ಆಡಿದ್ರೆ ರೀಸೆಂಟ್ ಆಗಿ ಅವರೇ ಫೈನಲ್ ಆಬರ್ಟ್ ಹರಿಕೇನ್ಸ್ ಅವ್ರು ಗೆದ್ದಿದ್ದಾರೆ.
ಹ್ಞೂ
ಅವರು ಕೂಡ ಭಾಗವಾಗಿದ್ರು. ವಿನ್ನಿಂಗ್ ಶಾಟ್ ಅವರೇ ಹೊಡೆದಿದ್ದು ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ. ಇನ್ನು ಕ್ರಿಕೆಟ್ ಇತ್ತು ಅಂತ ಅನ್ಕೊಂತೀನಿ, ಬಟ್ I P ಎಲ್ಗೆ ಸದ್ಯಕ್ಕೆ ಬೇರೆ ಕಡೆ ನೋಡ್ತಾ ಇರ್ತಾರೆ ಎಕ್ಸ್ಪರ್ಟ್ಸ್ಗಳು, ಅಂದ್ರೆ ಯಂಗ್ಸ್ಟರ್ಸ್ಗಳನ್ನ ನೋಡ್ತಾ ಇರೋದ್ರಿಂದ ಇವರು ಆಚೆ ಉಳ್ಕೊಂಡಿದ್ದಾರೆ. ಆ್ಯಂಡ್ ಅವ್ರನ್ನ ಅಸಿಸ್ಟೆಂಟ್ ಕೋಚ್ ಆಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ, ಬ್ಯಾಟಿಂಗ್ ಅಸಿಸ್ಟೆಂಟ್ ಕೋಚ್ ಆಗಿ.
ಸೊ ಗೈಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಇಂಗ್ಲೆಂಡ್ ಆಟಗಾರ ಹ್ಯಾರಿ ಬ್ರೂಕ್ ಅವರು ವಿತ್ಡ್ರಾ ಮಾಡ್ಕೊಂಡಿದ್ದಾರೆ, I P L ಇಂದ ಹೊರಗಡೆ ಬಂದಿದ್ದಾರೆ ಇವಾಗ.
ಗೈಸ್, ಆ್ಯಕ್ಚುಲಿ ಇವ್ರ ಕತೆ ಮುಗೀತು ಅಂತಾನೆ ಅನ್ಸುತ್ತೆ. ಹ್ಯಾರಿ ಬ್ರ ನಿಮಗೇನು ಒಂದು ನೆನಪಿರಲಿ, ಹ್ಯಾರಿ ಬ್ರೂಕ್ ಅವ್ರು ಲಾಸ್ಟ್ ಸೀಸನ್ ಕೂಡ ಇದೇ ರೀತಿ ಮಾಡಿದ್ರು.
ಎಸ್, ಹ್ಞೂ
ಸೊ ಈ ಸೀಸನ್ ಅದೇ ರೀತಿ, ಅಂದರೆ ಒಂದು ಹೊಸ ಸ್ಟ್ರಿಕ್ಟ್ ರೂಲ್ ತಂತು ಬಿ ಸಿ ಸಿ ಐ. ಯಾರಾದರೂ ನಿಮಗೆ ವಿತೌಟ್ ಇಂಜುರಿ ನೀವೇನಾದರೂ ವಿತ್ಡ್ರಾ ಮಾಡ್ಕೊತಾ ಇದ್ದೀರಾ ಅಂತಂದರೆ ನಿಮ್ಮನ್ನ ಟೂ ಇಯರ್ಸ್ ಬ್ಯಾನ್ ಮಾಡೋಕ್ಕಾಗುತ್ತೆ I P L ಇಂದ ಅಂತ.
I P ಎಲ್ಲಿಂದನೇ. ಎಸ್,
ಸೊ ಮೇ ಬಿ ಇವ್ರ ಮೇಲೂ ಇಂಪ್ಯಾಕ್ಟ್ ಆಗ್ಬೋದೇನೋ ಇದು. ಯಾಕಂತಂದ್ರೆ ಇವ್ರಿಗೆ ಕ್ಲಿಯರ್ ಕಟ್ಟಾಗಿ ಫಾರ್ಮಲ್ಲಿ ಕಾಣಿಸ್ಕೊಂತಲ್ಲ. ಮೇ ಬಿ ಸ್ಪಿನ್ನರ್ ಕಡ್ತಾ ಏನೋ ಪಡ್ದಾಡ್ತಾ ಇದಾರೆ, ಹೊಡೆಯೋದೇ ಇಲ್ಲ ಗುರು ಸ್ಪಿನ್ನರ್ಗೆ ಇವರು.
ಹ್ಞೂ ಹೌದು,
ಆ ಥರ ಆಡ್ತಾ ಇದ್ದಾರೆ. ಇಂಡಿಯನ್ ಸೀರೀಸಲ್ಲಿ ನಾವು ಆಲ್ರೆಡಿ ನೋಡ್ಬಿಟ್ಟಿದ್ದೀವಿ. ಮೇ ಬಿ ಇವರು ಅದನ್ನು ಗುರುತಿಸ್ಕೊಂಡು ಇಂಡಿಯನ್ ಪಿಚ್ಚಸಲ್ಲಿ ನಾನು ಸ್ಪಿನ್ನಿಗೆ ಆಡೋಕ್ಕಾಗಲ್ಲ, ಅದಕ್ಕೋಸ್ಕರನೇ ವಿಡ್ರಾ ತೊಗೊಂಡಿದ್ರು ತೊಗೊಂಡಿರ್ಬೋದು.
ಮೇ ಬಿ.
ರೀಸನ್ ಅವರೇ ಸ್ಟೋರಿಲಿ ಹಾಕೊಂಡಿದ್ದಾರೆ ಆ್ಯಕ್ಚುಲಿ ಇದನ್ನು. ಬಟ್ ರೀಸನ್ ಏನು ಅಂತ ಹಾಕೊಂಡಿಲ್ಲ. ನೋಡೋಣ ಡೆಲ್ಲಿ ಕ್ಯಾಪಿಟಲ್ಸ್ ಅವ್ರು ಯಾವ ರೀತಿ ಅವ್ರನ್ನ ರಿಪ್ಲೇಸ್ ಮಾಡ್ತಾರೆ ಆ್ಯಂಡ್ ಬಿ ಸಿ ಸಿ I ಇದ್ರ ಬಗ್ಗೆ ಏನು ಲೈಕ್ ಕ್ರಮನ ತಗೊಳುತ್ತೆ, ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀವಿ ಗೈಸ್ ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ.
ಸೊ ಇದಾಗಿತ್ತು I P ಎಲ್ನ ಅಪ್ಡೇಟ್ಸು. ಏನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಗೈಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.